ನೀವು ಅಮ್ಮವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದಿರಲ್ಲ, ದಯವಿಟ್ಟು ನೀವು ಅಮ್ಮವ್ರು ಇಬ್ಬರೂ ನಮಗೆ ಟ್ರೈಲರ್
ಕೇಳ್ತೀನಿ. ಅವರು ಜಾಸ್ತಿ ಈ ನಡುವೆ ಎಲ್ಲೂ ಹೋಗ್ತಾ ಇಲ್ಲ. ಸೊ ಕೇಳ್ತೀನಿ ನಾನು, ಕೇಳಬೇಕು.
ಅಲ್ಲ, ನೀವು ನಿಮ್ಮ ನಿಮ್ಮ
ಇಲ್ಲ, ನನ್ನ ಅಲ್ಲ ಅಲ್ಲ, ಅವ್ರ ಆರೋಗ್ಯ ಸರಿ ಇರಬೇಕು, ಆಮೇಲೆ ಅವ್ರಿಗೆ ಅನ್ನಿಸ್ಬೇಕು ಹೋಗಬೇಕು ಅಂತ. ಕೆಲವು ದಿವಸ ಚೆನ್ನಾಗಿರ್ತಾರೆ, ಕೆಲವು ದಿವಸ ಅಂದರೆ ವಿಶ್ರಾಂತಿ ತೊಗೊಳ್ತಾ ಇರ್ತಾರೆ, ಎಲ್ಲೂ ಹೋಗಬಾರ್ದು ಅಂತ ಅನ್ಸುತ್ತೆ ಅವ್ರಿಗೆ. ಹಾಗಾಗಿ ಕೇಳಬೇಕು, ಅವ್ರನ್ನ ಕೇಳಬೇಕು.
ನಿಮ್ಮ ನಿಮ್ಮ ಪ್ರೋತ್ಸಾಹನೇ ನಾವು ನಮಗೆ ಸ್ಫೂರ್ತಿ.
ಅದು ಇದ್ದೇ, ಅದು ಇದೆ, ಅದಕ್ಕೇ.
ಈ ಕಡೆ ಈ ಕಡೆ
ಹ್ಞೂ ಮಾಡಿ ಸರ್, ಮಾಡಿ.
ಮಾಡಿ
ಹಿಂದಕ್ಕೆ ತಗೋ, ಹಿಂದಕ್ಕೆ ತಗೋ, ಫೋಟೋ ಫೋಟೋ ತಗೋ, ಹಿಂದಕ್ಕೆ ತಗೋ ಸರ್.
ಇನ್ನೊಂದು ಇನ್ನೊಂದು ಹಂಗೆ ಮಾಡಿಸ್ಕೊಡು. ಇನ್ನೊಂದು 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 ಮಾಡಿಸ್ಕೊಡು ಹಂಗೆ. ಇನ್ನೊಂದು ಬೇಡ.
ಆಮೇಲೆ ಆಮೇಲೆ ಮಾಡಲಿ, ಇದು ಮಾಡಿಬಿಡ್ಲಿ, ಒಂದು ಮುಗೀಲಿ.
ಅದೇ ಹಂಗೆ ಕೊಡು, ಹಂಗೆ ಕೊಡು. ನೀವು ನೀವು ಒಂದು ಕೊಡಿ ಮೇಡಮ್. ಒಳಗೆ ಬನ್ನಿ, ಕಾಣ ಇನ್ನೂ ಒಳಗೆ ಬನ್ನಿ.
ಚನ್ನೀರಧರ ಅಂತ, ನಾನು ಓಂ ಪ್ರತಾಪ್ ಅಂತ, ಈ ಸಿನಿಮಾ ನಿರ್ದೇಶಕ.
ಹ್ಞೂ
ಇವರು ಪೂಜಾ ರಾವ್ ಅಂತ, ಇವರು ಸಂಧ್ಯಾ ಮೇಡಮ್ ಅಂತ, ಅವರು ನಮ್ಮ ಸಿನಿಮಾ ನಾಯಕ ಹೀರೋ ವೆಂಕಿ ಅಂತ,
ಸಂಧ್ಯಾ.
ಅವರು
ಅವರು ಆರ್ಟಿಸ್ಟ್ ಅಭಿ ಅಂತ.
ಸರಿ, ಯಾರ್ಯಾರು ಏನೇನು ಮಾಡಿದ್ದೀರಾ ಹೇಳಿ,
ಸರ್, ಇದರಲ್ಲಿ ಮುಖ್ಯವಾಗಿ ತಂದೆ ಮಗಳು ಕ್ಯಾರೆಕ್ಟರ್ ಇರಬೇಕು ಕತೆ ಹೋಗೋದ್ರಿಂದ.
ಜೋರಾಗಿ ಮಾತಾಡಿ, ಅವ್ರಿಗೆಲ್ಲ ಕೇಳಿಸ್ಲಿ.
ನಮ್ಮ ನಿರ್ದೇಶಕರು ಒಂದು ಮುಖ್ಯ ಪಾತ್ರದಲ್ಲಿ ಮಾಡಿದ್ದಾರೆ.
ಹಾಂ
ನಮ್ಮ ಸಿನಿಮಾಗೆ ನಾಯಕನಾಗಿ ಶ್ರೀ ವೆಂಕಿ ಅವರು ಮತ್ತು ನಾಯಕಿಯಾಗಿ ಪೂಜಾ ರಾವ್ ಅವ್ರು ಮಾಡ್ತಾಯಿದ್ದಾರೆ.
ಹ್ಞೂ
ಇವರು ಸಹ ನಮ್ಮ ಸರ್ ಪೇರಾಗಿ ಇದು ಮಾಡ್ತಾರೆ. ಅವರು ಒಬ್ಬ ಖಳನಾಯಕನಾಗಿ ಮಾಡ್ತಿದ್ದಾರೆ.
ಸರಿ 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 ಸರಿ, ಸಂತೋಷ. ನೀವು ಬರೆದಿದ್ದೀರಾ ಕೂಡ?
ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ನಂದೇ ಸರ್.
ಓಕೆ. ಕಥೆ ಯಾರ್ದು?
ನಂದೇ ಸರ್.
ನಿಮ್ಮದೇ. ಓಕೆ ಓಕೆ, ಸರಿ ಸರಿ
ಒಂದು ಅಪ್ಪ ಮಕ್ಕಳ ಸ್ಟೋರಿ.
ಸರಿ, ಓಕೆ. ಯಾವಾಗ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಸರ್, ಆಲ್ಮೋಸ್ಟು ಅಕ್ಟೋಬರ್
ಅಕ್ಟೋಬರಲ್ಲಿ?
ಹಾಂ ಸರ್, ಅಂದರೆ ಪೋಸ್ಟ್ ಪ್ರೊಡಕ್ಷನಲ್ಲಿದೆ ಆಗುತ್ತೆ ಸರ್.
ಓ, ಇನ್ನೂ ಸಮಯ ಇದೆ. ಸರಿ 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 ಸರಿ. ಎಷ್ಟು ಹಾಡುಗಳು?
ಸರ್, ಒಂದು ಫೈವ್ ಆರ್ ಇದೆ.
ಯಾರು ಸಂಗೀತ ನಿರ್ದೇಶಕರು?
ಕುಶಾಲ್ ರಾಜ್ ಅಂತ ತುಮಕೂರು ಅವರು.
ಸರಿ, ಓಕೆ. ಸುಮಾರು ಜನ ತುಮಕೂರವರೇ ಇದ್ದಾರಾ ಇದರಲ್ಲಿ?
ಅಪ್ಪಾಜಿ ಅವ್ರ ಮೇಲೆ ಒಂದು ಹಾಡು ಮಾಡಿಸಿದ್ವಿ.
ಹೌದಾ? ಸರಿ ಸರಿ, ಸಂತೋಷ.
ಆ ಹಾಡಿಗೆ ನಿಮ್ಮನ್ನು ಒಂದು ಕರ್ಕೊಂಡು ಹೋಗೋಣ ಅಂತ ಆಸೆ ಇದೆ.
<laughs> ಸರಿ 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 ಸರಿ.
ಫಸ್ಟ್ ಡೇ ಬಂದಾಗ ನಿಮ್ಮ ನಿಮ್ಮ ಪ್ರೋತ್ಸಾಹ, ನೀವು ಕೊಟ್ಟಂಥ ಆಶ್ವಾಸನೆ ಇದೆಯಲ್ಲ ಸರ್, ನಮಗೆ
ಅವತ್ತು ಕೊಟ್ಟಿದ್ರಿ.
ಹಾಂ,
ಒಂಚೂರು ಧೈರ್ಯ ಕೊಟ್ಟು ಪುಷಪ್ ಮಾಡ್ತು. ನಾವೇನೋ ಅಂದ್ಕೊಂಡು ಬಂದಿದ್ವಿ, ಎಷ್ಟೋ ನಂಬಲಾಗಿದ್ರಲ್ಲ, ನನಗೆ ಇನ್ನೂ ಧೈರ್ಯ ಸಿಕ್ಬಿಡ್ತದೆ ಬಿಡಿ ಸರ್, ನಾನು ಇಷ್ಟಿದ್ರೆ ಸರ್.
ಆ ಒಂದು ಧೈರ್ಯದ ಮೇಲೆ ಸಿನಿಮಾ ಚೆನ್ನಾಗಿ ಬಂದಿದೆ ಸರ್.
ಸರಿ.
ಪೋಸ್ಟ್ ಪ್ರೊಡಕ್ಷನಲ್ಲಿದೆ.
ಟ್ರೈಲರ್ ಆಡಿಯೋ ಮೇಡಮ್ ಹತ್ರ ಮಾಡಿಸ್ಬೇಕಂತ ಪ್ಲ್ಯಾನ್ ಇದೆ.
ಹೌದಾ? ಓಕೆ, ಸರಿ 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 ಸರಿ.
ನಿಮ್ಮ ಹತ್ರನೇ ಮಾಡಿಸ್ಬೇಕು ಅನ್ನೋದು ಫಸ್ಟಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಅಪ್ಪಾಜಿ ಅವರು ನಾವು ಸಣ್ಣ ಐದು ವರ್ಷದಿಂದ ಐದನೇ ಕ್ಲಾಸ್ ಹುಡುಗನಿಂದ ಅಭಿಮಾನಿ ಅವರಿಗೆ. ಅವರು ಅವರ ನಂತರ ನೀವೇ ನಮಗೆ ದಾದಾ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಬಿಟ್ಟಿದ್ದೀವಿ ಖುಷಿಯಾಗಿ. ಅದನ್ನು ನಾವು ನಮ್ಮ ಎದೆಯಲ್ಲಿ ಇಟ್ಕೊಂಡು ನಿಮ್ಮನ್ನು ಅಷ್ಟೊಂದು ಪ್ರೀತಿಸ್ತೀವಿ.
ಬೇಡವಾ?
ಹಂಗಾಗಿ ಆ ಸ್ಥಾನನ ನೀವೇ ತುಂಬಿಕೊಡ್ಬೇಕು ನಮಗೆ.
ಯಾಕಂದರೆ ನಮ್ಮಂಥ ಹೊಸ ಪ್ರತಿಭೆಗಳು ಬೆಂತಟ್ಟೋದಿದೆಯಲ್ಲ ಸರ್, ಆ ದೊಡ್ಡ ಗುಣ ಬೇರೆ ಏನು ನೋಡಲಿಲ್ಲ ಅಂದರೆ ಹೋದವರೆಲ್ಲ ಸ್ವಲ್ಪ ಒಪ್ಪನಪ್ಪ ಮಾತಾಡ್ಬೋದು, ಬಟ್ ಬೇಡ, ಇರಲಿ ಅವ್ರು ಹಾಗೆ ಇರಲಿ, ನಾವು ಹೀಗೆ ಇರ್ತೀವಿ. ಬಟ್ ಎಲ್ಲ ಒಂದು ಕಡೆ ಒಂದು ದಾರಿ ಸಿಗುತ್ತಲ್ಲ ಕಷ್ಟಪಡೋರಿಗೆ, ಆ ದಾರಿ ನೀವು ಆಗಿದ್ದೀರ ಸರ್ ಅಷ್ಟೇ.
ಆಗಲಿ, ಇನ್ನೂ ಸಾಕಷ್ಟು ಸಿನಿಮಾಗಳು ನೀವು ಮಾಡೋ ಥರ ಆಗಲಿ. ಆ ಭಗವಂತ ನಿಮ್ಮ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಲಿ, ಶಕ್ತಿ ಕೊಡಲಿ ಅಂತ ಆಶಿಸ್ತೀನಿ. ಈ ಒಂದು ಚಿತ್ರ ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಈ ಒಂದು ಚಿತ್ರಕ್ಕೆ, ಚಿತ್ರತಂಡಕ್ಕೆ ಶುಭ ಹಾರೈಸಬೇಕು. ಚಿತ್ರ ಬಿಡುಗಡೆ ಆದ ಮೇಲೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಈ ಒಂದು ಚಿತ್ರವನ್ನು ನೋಡಿ ನಮ್ಮ ಕನ್ನಡ ಚಿತ್ರರಂಗವನ್ನು, ಈ ಚಿತ್ರವನ್ನು, ಚಿತ್ರತಂಡವನ್ನು ಬೆಳೆಸಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು ನಿಮ್ಮೆಲ್ರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳು.